ಏನ್ ಕೆಲಸ ಮಾಡ್ತೀರಾ ತಾವು?
ಹೋಟ್ಲಲ್ಲಿ ಕ್ಲೀನ್ ಮಾಡಿ.
ಹೋಟೆಲಲ್ಲಿ ಕ್ಲೀನಿಂಗ್ ಕೆಲಸ ಮಾಡೋದು. ಸಿಮೆಂಟು ನಿಮ್ ದುಡ್ಡಲ್ಲಿ ತರ್ತಾ ಇರೋದಾ?
ಹಾಂ,
ನಿಮ್ ದುಡ್ಡಲ್ಲಿ ತರ್ತಾ ಇರೋದು. ಗ್ರೇಟ್ ಸರ್ ನೀವು.
ಯಾಕೆ ಇಲ್ಲಿ ಕೊಡ್ಬೇಕು ಅನ್ನಿಸ್ತು ತಮ್ಗೆ?
ಸರ್ ನಿಮ್ಮ ಹೆಸರು? ವಿಶ್ವನಾಥ್. ಹೆಂಗ್ ಗೊತ್ತಾಯ್ತು ಇಲ್ಲಿ ashrama ಕಟ್ತಾವ್ರೆ, ಯಾಕೆ ಬಂದ್ರಿ?
ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇದ್ದೆ.
ಹಾ ಹಾ
ಅವತ್ತೇನು ನೋಡ್ತಾ ಇದ್ದೆ, ಹೋಗಪ್ಪ ಸರ್ ಅಂತಂದು. ಇವಾಗ ಕಟ್ಟಿಸ್ತಾ ಇದ್ರಲ್ಲ, ಸಿಮೆಂಟ್ ಹಾಕೊಡೋ ಅಂತ.
ಹ್ಮ್
ನಾನು ಹೋಟ್ಲಲ್ಲಿ ಕ್ಲೀನ್ ಮಾಡು.
ಏನ್ ಕೆಲಸ ಮಾಡ್ತೀರಾ ತಾವು?
ಹೋಟೆಲಲ್ಲಿ ಕ್ಲೀನಿಂಗ್ ಕೆಲಸ ಮಾಡೋದು. ಸಿಮೆಂಟು ನಿಮ್ ದುಡ್ಡಲ್ಲಿ ತರ್ತಾ ಇರೋದಾ?
ಹಾಂ,
ನಿಮ್ ದುಡ್ಡಲ್ಲಿ ತರ್ತಾ ಇರೋದು. ಗ್ರೇಟ್ ಸರ್ ನೀವು.
ಯಾಕೆ ಇಲ್ಲಿ ಕೊಡ್ಬೇಕು ಅನ್ನಿಸ್ತು ತಮ್ಗೆ?
ಏನೋ ಅವಾಗ್ಲಿಂದ ಏನೋ ಕೊಡ್ಬೇಕಂತ ಅನಿಸ್ತಾ ಇತ್ತು. ಅದು ಇವಾಗ
ಅದು ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗತ್ತಾ?
ಹಾಂ
ಈಗ ಈ ಜಾಗ ನೋಡಿದಾಗ ಏನ್ ಅನಿಸ್ತು ನಿಮ್ಗೆ?
ಚೆನ್ನಾಗಿ ಇವಾಗ ಇದೇ ಫಸ್ಟ್ ಟೈಮ್ ನಾನು ಕೊಡಿ, ಯಾರಿಗೂ ಯಾವ ಯಾವ ಕೊಟ್ಟಿಲ್ಲ.
ಹಾ ಹಾ ಹಾ
ಇಬ್ರು ನೋಡಿ ಕೊಡ್ತಾ ಇದ್ದೀನಿ.
ಸ್ನೇಹಿತರೆ ನೋಡಿ, ಇವರು ಒಂದು ಹೋಟೆಲ್ ಅಲ್ಲಿ ಕ್ಲೀನರ್ ಕೆಲಸ ಮಾಡ್ತಿದ್ದಾರೆ. ಬಸವೇಶ್ ನಗರಲ್ಲಿ ಕ್ಲೀನರ್ ಕೆಲಸ ಮಾಡ್ತಿರೋದು. ಕ್ಲೀನರ್ ಅಂತ ನಾನು ಹಗುರವಾಗಿ ಮಾತಾಡ್ತಲ್ಲ, ನಾನು ಕ್ಲೀನಿಂಗ್ ಕೆಲಸ ಮಾಡಿದ್ದೀನಿ, ನಾನು ಹೋಟ್ಲಲ್ಲಿ ಪಾತ್ರೆ ತೊಳೆದಿದ್ದೀನಿ, ನನಗೂ ಹೆಮ್ಮೆ ಇದೆ ಆ ಕೆಲಸದ ಮೇಲೆ. ನಾನು ಅಲ್ಲಿಂದನೇ ಶುರು ಮಾಡಿದ್ದು ನನ್ನ ಜರ್ನಿನ. ಸೊ ಈ ವ್ಯಕ್ತಿ,
ಇನ್ನು ಮ್ಯೂಚುವಲ್ ಫಂಡ್ ಶೇರಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ನಾವು.
ಹೌದಾ, thank you thank you.
ಇನ್ನು ಮುಂದೆ ಇನ್ನೂ ಇದನ್ನು ಮಾಡ್ಬೇಕು.
So ಇವತ್ತು ಕ್ಲೀನಿಂಗ್ ಕೆಲಸ ಮಾಡುವಂತ ಈ ವ್ಯಕ್ತಿ janasnehi ನಿರಾಶ್ರಿತರ ashrama ಕೆಲಸ ಶುರುವಾಗಿದೆ ಅಂತ ತಮ್ಗೆಲ್ಲ ಇವ್ರಿಗೆಲ್ಲ ಗೊತ್ತಾಗಿರೋದ್ರಿಂದ ಅವರು ದುಡ್ದಂತ ದುಡ್ಡಲ್ಲಿ ಕೂಲಿ ಮಾಡಿ ಹೋಟೆಲ್ ಅಲ್ಲಿ ಕೆಲಸ ಮಾಡಿದಂತ ದುಡ್ಡಲ್ಲಿ ಬನ್ನಿ ತೋರಿಸ್ತೀನಿ.
ಹೋಗ್ತೀರಾ? ಇಟ್ಕೊಳ್ಳ?
ಸೊ ಒಂದು ಆಟೋ ಮಾಡ್ಕೊಂಡು ಬೆಂಗಳೂರಿನ ಅಣ್ಣ ಎಲ್ಲಿ ಯಾವ ಏರಿಯಾದಿಂದ ಬಂದಿದ್ ನೀವು?
ಅಲ್ಲಿ nelamangala ಮೆಟ್ರೋ ಸ್ಟೇಷನ್
ಹಾ ನೋಡಿ, ಬೆಂಗಳೂರಿಂದ ಬಂದಿದ್ದಾರೆ. ಸೊ ಇವಾಗ ಎಷ್ಟು ಸಿಮೆಂಟ್ ತಗೊಂಡ್ ಬಂದಿದ್ದಾರೆ. ಹಾ, ಅದು ಒಂದು ಮೂಟೆ ಕೊಟ್ಟರು ಕೂಡ ಸಂತೋಷ ಇದೆ.
ಇಲ್ಲ ಹೌದು, ಬಟ್ ಖುಷಿ.
ಸೊ ಅವ್ರು ಮಾಡಕ್ಕೆ ಬನ್ನಿ
ನನಗೆ ಕಡಿಮೆ ಅಂತ.
ಕಡಿಮೆ
ಇಲ್ಲ ಇಲ್ಲ ಬಿಡಿ, ಪರವಾಗಿಲ್ಲ.
ಅಣ್ಣ, ಎಲ್ಲ ನಿಂತರ ಮನ್ಸು ಮಾಡ್ಬಿಟ್ರೆ ಬೀದಿಲೇ ಎಷ್ಟೋ ಜನ ಮಲಗಲ್ಲ, ಅರ್ಥ ಮಾಡ್ಕೊಳ್ಳಿ.
ಅಲ್ಲ ನಿಮ್ ಶಕ್ತಿ ಅನುಸಾರ ಅದು. ಹಾ
ಇವಾಗ ನಾನು ಶುರು ಮಾಡಿ ಎಷ್ಟೋ ದಿನ ಆಯ್ತು ವಿಡಿಯೋ ಬಿಟ್ಟು, ಯಾರು ದುಡ್ಡಿರೋರು ಫೋನ್ ಮಾಡಿ yogesh ನಾನು ನಿನ್ಗೊಂದು 10 ಟನ್ ಕಬ್ಬಣ ಕೊಡಿಸ್ತೀನಿ, ಒಂದ್ 2000 ಮೂಟೆ ಸಿಮೆಂಟ್ ಕೊಡಿಸ್ತೀನಿ, ಯಾರು ಹೇಳಿಲ್ಲ. ನಿನ್ ಹೃದಯ ನೋಡಿ ಎಷ್ಟು ಚೆನ್ನಾಗಿದೆ,
ಇಲ್ಲ, ಅವತ್ತಿಂದ ನಾನು youtube ನೋಡಿದಾಗೆಲ್ಲ ಕೊಡ್ಬೇಕು, ಏನಾರು ಮಾಡ್ಬೇಕಂತ ಅಂತದ.
ಕ್ಲೀನ್ ಮಾಡಿರೋ ದುಡ್ಡು ಅಣ್ಣ. ಈ ದುಡ್ಡನ್ನ ನಾನು ತಿಂದ್ರೆ ನನಗೆ ಒಳ್ಳೇದಾಗತ್ತಾ? ಚೆನ್ನಾಗಿರ್ತೀನ ನಾನು? ಹೇಳ್ತಿರೋದು ಪಾತ್ರೆ ತೊಳೆದಿರೋ ದುಡ್ಡು ಅವ್ರು ಕೊಟ್ಬಿಟ್ರು ನನ್ಗೆ ಇವಾಗ. ಆ ದುಡ್ಡನ್ನ ನಾನು ತಿಂದ್ರೆ ನಾನು ಚೆನ್ನಾಗಿರ್ತೀನ? ನೀವೇ ಡಿಸೈಡ್ ಮಾಡಿ. ಅದೇ ತರ ಎಷ್ಟೋ ಜನ ಮನೆ ಕೆಲಸ ಮಾಡೋರು, ಟ್ಯಾಕ್ಸಿ ಓಡಿಸೋರು, ಲಾರಿ ಓಡಿಸೋರು, ಇನ್ನೂ ಕಷ್ಟಪಟ್ಟು ಕೆಲಸ ಮಾಡೋರೆಲ್ಲ ಒಂದೊಂದು ರೂಪಾಯಿ ಕೊಡ್ತಾರೆ. ಆ ದುಡ್ಡನ್ನ ನಾನು ತಿಂದ್ಬಿಟ್ರೆ ದೇವ್ರು ನನ್ನ ಮೆಚ್ಚುತ್ತಾನ? ಹಂಗನ್ಬಿಟ್ಟು ನಂದು ಊಟ ಇಲ್ಲ ಅಂತ ಅನ್ಕೋಬೇಡಿ, ನಂದು ಅದ್ರಲ್ಲೇ ಊಟ ಇರೋದು, ನಾನು ಊಟ ಮಾಡ್ತೀನಿ, ಸಮಾಜದಲ್ಲಿ ಕಷ್ಟದಲ್ಲಿರೋರ್ಗೂ ಊಟ ಕೊಡ್ತಾ ಇದ್ದೀನಿ. ಇಷ್ಟ ನಾನು ಮಾಡ್ತಿರೋದು. ಇವರು ನಿಜವಾದ ಸಹಾಯ, support. Thank you so much ಅಣ್ಣ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಸೊ
ಇನ್ನೂ ಜಾಸ್ತಿ ಹೋಗ್ಬೇಕು ಸರ್. ಇನ್ನೊಂದು 10-15 ವರ್ಷ ಆದ್ಮೇಲೆ ಮ್ಯೂಚುವಲ್ ಫಂಡ್ ಶೇರ್ ಎಲ್ಲ ಮೇಲಾಗಿರುತ್ತಲ್ಲ, ಅದನ್ನ ಅದಕ್ಕೋಸ್ಕರ ಇದು ಮಾಡೋದು.
<laughs> ಹೌದಾ?
ಅದು ಇನ್ನು ಕಂಪೌಂಡಿಂಗ್ ಆಗಿ ಹೋಗುತ್ತಲ್ಲ, ಈ ಡಿವಿಡೆಂಡ್ ಬೋನಸ್ ಎಲ್ಲ ಬರುತ್ತೆ.
ಈಗ ಎಷ್ಟು ಸಿಮೆಂಟ್ ಮೂಟೆ ತಂದಿದ್ದೀರಲ್ಲ, ನಿಮ್ ಮನೇಲಿ ಯಾಕಪ್ಪ ದುಡ್ಡು ವೇಸ್ಟ್ ಮಾಡಿದೆ ಅಂತ ಕೇಳಿದ್ರೆ?
ಕೇಳೋದು.
ಖುಷಿ ಇದೆಯಾ ಇಲ್ಲಿ ಕೊಟ್ಟಿರೋದು?
ಏನೋ ಅಷ್ಟು ಎಲ್ಲೆಲ್ಲ ಖರ್ಚು ಮಾಡ್ತೀವಿ.
ಈಗ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ? ಸೊ ಕರ್ನಾಟಕ ಜನಕ್ಕೆ ಏನ್ ಹೇಳ್ತೀರಾ?
ಇಲ್ಲ, ನಾನು ಮಾಡ್ಬೇಕಂತ ಯಾರಿಗೂ ಮಾಡಿಲ್ಲ ಸರ್ ನಾನು.
ಹಾ,
youtube ಲ್ಲಿ ನೋಡಿ ಇಲ್ಲಿ ನನಗೇನೋ ಮನಸ್ಸು ಬಂದು ಮಾಡ್ಬೇಕು, ಇನ್ನೂ ಇನ್ನೂ ಮಾಡ್ಬೇಕಂತ ನನಗೆ.
thank you, ಒಳ್ಳೇದಾಗ್ಲಿ. Thank you, thank you, ಒಳ್ಳೇದಾಗ್ಲಿ sir. Thank you so much. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಒಬ್ರು ಹೋಟೆಲಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಮಾಡಿದಂತ ಸಹಾಯವನ್ನ ಈ ಸಂಸ್ಥೆ ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳುತ್ತೆ ಮತ್ತೆ ಅದೇ ರೀತಿ ಕೆಲಸ ಕೂಡ ಮಾಡುತ್ತೆ. ಒಳ್ಳೇದಾಗ್ಲಿ.
ಸರ್, ಆಕ್ಚುಲಿ ತುಂಬಾ ಪ್ರೌಡ್ ಆಗ್ತಾ ಇದೆ ಗೊತ್ತಾ, ನೀವೇನ್ ದೊಡ್ಡ ಉನ್ನತ ಸ್ಥಾನದಲ್ಲಿದ್ದು ತುಂಬಾ ದುಡ್ಡಿರೋರಲ್ಲ, ಅಂದ್ರೆ ಉನ್ನತ ಸ್ಥಾನದ ಬಗ್ಗೆ ನಾನು ಮಾತಾಡ್ತಿಲ್ಲ, ಅಂದ್ರೆ ಸಿಕ್ಕಾಪಟ್ಟೆ ದುಡ್ಡಿದ್ದು ನಿಮಗೆ ತಿಂದು ತೇಗುವಷ್ಟು ದುಡ್ಡಿದ್ದು ತಂದು ಕೊಡ್ತಾರೆ ಸಹಾಯ ಅಲ್ಲ. ನೀವು ಪಾಪ ನಿಮ್ಗೆ ಬರೋದಕ್ಕೆ ಸಂಬಳ ಕಡಿಮೆ, ಅದ್ರಲ್ಲಿ ಒಂದಿಷ್ಟು ನಾನು ಎಲ್ಲೋ ಖರ್ಚು ಮಾಡ್ತೀನಿ ಅಥವಾ ಎಲ್ಲೋ ಒಂದಿನ ಬರ್ತಡೇ ಆಚರಿಸ್ಕೊಂಡ್ರೆ ಒಂದು ಹೋಗುತ್ತೆ ಅನ್ನೋ ಏನೋ ಒಂದು ಉದ್ದೇಶ ಇಟ್ಕೊಂಡು ಆ ದುಡ್ಡನ್ನ ತಂದು ನೀವು ashrama ಕೊಡ್ತಾ ಇರೋ ಗ್ರೇಟ್ ಸರ್.
ಬನ್ನಿ ಡ್ರೈವರ್ಣ ಬನ್ನಿ.
ಮತ್ತೆ ನೀವೇ ಆಟೋದೇ ಬಂದಿದ್ದೀರಲ್ಲ ಇದು?
ಈಗ ನನ್ನೊಂದ್ ಪ್ರಶ್ನೆ, ಈಗ ಸಿಮೆಂಟ್ ಮೂಟೆ ಹಾಕೋದೇ ಇಲ್ಲ, ಏ ಗಲೀಜಾಗತ್ ಗಾಡಿ ಅಂತಾರೆ,
ಹೇಳಿ.
ಹಾ ಹೌದು.
ಕರೆಕ್ಟ್ ಅಲ್ಲ? ಸಿಮೆಂಟ್ ಮೂಟೆ ಹಾಕಲ್ಲ ಆಟೋಗೆ. ಆ ಹುಡುಗ ಹೇಳಿದ ತಕ್ಷಣ ಹಾಕಿದೀರಾ ನೀವು, ಏನ್ ಅನ್ಸುತ್ತೆ ಈ ಒಂದು ಕೆಲ್ಸಕ್ಕೆ?
ಅವ್ರು ಒಂದು ದೇವಸ್ಥಾನಕ್ಕೆ ಅಂತ ಹೇಳಿದ್ರು, ಆಶ್ರಮಕ್ಕೆ ಅಂದ್ಬಿಟ್ಟು ನಮ್ಮ ಕೈಲಾಗಿದ್ನ ಹೆಲ್ಪ್ ಮಾಡಿ.
ಹಾ
ಜಾಸ್ತಿ ಕೇಳ್ತಾ ಇದ್ರು ಬೇರೆ ಕಡೆ ಎಲ್ಲ.
ಹಾ
ನಾನು ಏನು ರೀಸನಬಲ್ ರೈಟ್ ಇದ್ದು ತಗೊಂಬಂದು ಬಿಟ್ಟಿದ್ದೆ.
ಹಾ, ಈಗ ನಿಮ್ಗೇನು ಬೇಜಾರಿಲ್ವ ಇಲ್ಲಿ ಬನ್ನಿ?
ನನಗೇನು ಬೇಜಾರಿಲ್ಲ, ಕೇಳಿ ಕರ್ಕೊಂಬರ್ಬೇಕಾದ್ರೆ.
ನಮ್ಮ ಆಶ್ರಮದ ಬಗ್ಗೆ ನೋಡಿದೀರಾ?
ashrama ಎಲ್ಲ ನೋಡಿದ್ದೀನಿ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಇನ್ನೂ ಹೆಚ್ಚು ಹೆಚ್ಚು ಜನಗಳು ಬಂದು ashrama ಮಾಡಕ್ಕೆ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ, ನಿಮಗೂ ನಂಬಿಕೆ ಇದೆ.
ಇದು ಈ ಕೆಲ್ಸದ ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಅದು ನೀವು ಮಾಡ್ತಾ ಇರೋದು ತುಂಬಾ ಒಳ್ಳೆ ಕೆಲಸ. ಯಾರು ಮಾಡಲ್ಲ. ಸ್ವಂತ ಕೆಲಸ ಬಿಟ್ಟು ಬಂದು ಯಾರಿಗೂ ನಾಲ್ಕು ಹೆಲ್ಪ್ ಮಾಡ್ಬೇಕು ಅಂತ ಯಾರು ಅನ್ಕೊಳ್ತಾ ಇಲ್ಲ. ಇವತ್ತು ಕಂಡೀಷನ್ ಇಲ್ಲ, ಮಾಡ್ತಾ ಇದ್ರೆ
ಸಾಕಣ ನಾನು ಸಂಪಾದನೆ ಮಾಡೋದು ಏನು ಅಂತ ನಿಮ್ಗೆ ಉತ್ತರ ಸಿಕ್ತಾ? ನೀವ್ ಹೇಳಿದ್ರೆ ಎಷ್ಟು ಕೋಟಿ ಸಂಪಾದನೆ ಮಾಡಿದಿರಿ ಅಂತ. ಕೋಟಿ ಕೋಟಿ ಎಷ್ಟು ಸಾವಿರಾರು ಕೋಟಿಗೂ ಇದ್ರ ಮುಂದೆ ಬೆಲೆ ಕಟ್ಟಕ್ಕಾಗಲ್ಲ ಸರ್. ಈ ಪ್ರೀತಿ ಸಂಪಾದನೆ ಮಾಡಿರೋ ಹೊತ್ತಿಗೆನೆ ಎಷ್ಟೇ ದುಡ್ಡು ಖರ್ಚಾಗಿದ್ರು ಕಟ್ತೀನಿ ಅನ್ನೋ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯ ನನಗೆ.
ಸೊ ಆತ್ಮವಿಶ್ವಾಸನೇ ನಿಮ್ ಇದು ಬಂಡವಾಳ ಇದೆ.
ಬಂಡವಾಳ ಸರ್.
ಓಕೆ ಅಣ್ಣ, ನಮ್ಮ ಕೈಲಿ ಆಗಿದ್ದು ಬಂದಿದ್ದೀನಿ.
ನಿಮ್ ಮಿಸ್ಯೂಸ್ ಮಾಡ್ಕೊಂಡಿಲ್ಲ.
ನಾನು ಏನೋ ಒಂದು ಮಾತು ಕೊಡ್ತೀನಿ.
Thank you, thank you ಅಣ್ಣ. ನೋಡಿ, ಇದು ನಿಜವಾದ ಪ್ರೀತಿ, ವಾತ್ಸಲ್ಯ, ಮಮಕಾರ, ಸಪೋರ್ಟು, ಆಶೀರ್ವಾದ ಎಲ್ಲ ಏನ್ ಬೇಕಾದ್ರೂ ತಿಳ್ಕೊಬೋದು. ದಯವಿಟ್ಟು ಇಂಥ ಮಹಾನ್ ವ್ಯಕ್ತಿಗಳೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೊಂದು ವಿಷಯ ಗೊತ್ತಾ ಸರ್, ಭೂಮಿ ಪೂಜೆನೂ ನಾವು ಮಾಡ್ತಿದ್ವು. ಟ್ಯಾಕ್ಸಿ ಡ್ರೈವರು, ಆಟೋ ಡ್ರೈವರ್ಗಳು, ಕಾರ್ಪೊರೇಷನ್ ಅಲ್ಲಿ ಕೆಲಸ ಮಾಡುವಂತವ್ರು, ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು, ಅವ್ರ ಕೈಲೇ ಭೂಮಿ ಪೂಜೆ ಮಾಡ್ತಿದ್ವಿ.
ಸೊ ಇದು ಸದ್ಯಕ್ಕೆ ಸ್ಟಾರ್ಟಿಂಗ್ ಸಪೋರ್ಟ್ಗೂ ಅಂತವ್ರೆ ಬಂದಿರೋದು.
ಅವ್ರ ಕೈಲೇ ಭೂಮಿ ಪೂಜೆ ಮಾಡ್ಸಿದ್ ನಾನು. ನಮ್ಮ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಕಂಪ್ಲೀಟ್ ವಿಡಿಯೋನ ವಿಷಯ ಅದರಲ್ಲೇ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇದಕ್ ಮೇಲೆ ಜನಕ್ಕೆ ಬಿಟ್ಟಿದ್ದು.
ಸೊ ಇವಾಗ ನನಗೂ ನಂಬಿಕೆ ಬರುತ್ತೆ. ಆಕ್ಚುಲಿ ನಾನು ಅನ್ಕೊಂಡೆ ದುಡ್ಡು ಎಷ್ಟು ಇಟ್ಟಿದಾರಪ್ಪ ಇವರು, ಇಷ್ಟು ಧೈರ್ಯವಾಗಿ ದೊಡ್ಡ ಪ್ರಾಜೆಕ್ಟ್ ಕೈ ಹಾಕಿದಾರೆ ಅಂತ. ಬಟ್ ಇವಾಗ ದುಡ್ಡು ಇಟ್ಟಿಲ್ಲ, ನೀವು ಆತ್ಮವಿಶ್ವಾಸನೇ ದುಡ್ಡು ಅಂದ್ರಲ್ಲ, ಸೊ ಇವಾಗ ದುಡ್ಡು ಬರ್ತಾ ಇದೆ.
ಹೌದು ಸರ್. ಸರ್, ಎಲ್ಲರೂ ಮನ್ಸಲ್ಲಿ ನಾವ್ ಇರ್ಬೇಕಾದ್ರೆ ನಾವ್ ಯಾಕೆ ಸರ್ ಭಯ ಬೀಳ್ಬೇಕು? ಯಾಕೆ ಭಯ ಬೀಳ್ಬೇಕು ಹೇಳಿ? ಎಲ್ಲರೂ ಮನ್ಸಲ್ಲಿ ನಮ್ಗೆ ಜಾಗ ಕೊಟ್ಟಿದ್ದಾರೆ ಅಂದ್ಮೇಲೆ ನಮ್ಗೆ ಸಪೋರ್ಟ್ ಅವರೇ ಮಾಡ್ತಾರೆ ಸರ್. ಇವತ್ತು ಏನ್ ನೋಡ್ತಾ ಇದ್ದೀರಾ, ಇದಾದಷ್ಟು ಬೇಗ ಕಂಪ್ಲೀಟು ಆಗುತ್ತೆ, ಜನ ಸಪೋರ್ಟು ಮಾಡ್ತಾರೆ. ಅದು ಇನಾಗ್ರೇಷನ್ ನೀವು ಬರ್ತೀರಾ, ಇವರೆಲ್ಲರೂ ಇರ್ತಾರೆ sir. Thank you, thank you, thank you.
ಒಳ್ಳೇದಾಗ್ತದೆ.
ಹೇಳಿ ಹೇಳಿ ಹೇಳಿ. ನಮಸ್ತೆ, ಚೆನ್ನಾಗಿದ್ದೀರಾ? ಎಲ್ಲಿಂದ ಬರ್ತಾ ಇರೋದಣ್ಣ?
ಚೌಡ್ಸಂದ್ರ.
ಚೌಡ್ಸಂದ್ರ. ಯಾರು ಕಳಿಸ್ಕೊಡ್ತಾರೆ?
ಚಂದ್ರಶೇಖರ್.
SNS Chandrashekhar sir. ಏನು ಉದ್ದೇಶ ಕಳಿಸ್?
ಏನೋ ಒಂದು ಹೆಲ್ಪ್ ಮಾಡ್ಬೇಕು.
Thank you. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಚಂದ್ರಶೇಖರ್ ಸರ್ ಅವರು ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ಅಣ್ಣ. Thank you so much ನಿಮ್ ಪ್ರೀತಿ ಆಶೀರ್ವಾದಕ್ಕೆ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗೋಸ್ಕರ ನೀವು ಆಲೋ ಬ್ಲಾಕ್ ಅನ್ನ ಕಳಿಸ್ಕೊಟ್ಟಿದ್ದೀರಾ ಒಂದ್ ಲೋಡು. ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ, ನಿಮ್ಮ ಸಹಕಾರ ಆಶೀರ್ವಾದಕ್ಕೆ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ತೀವಿ. ಹಾಗೆ ನಿಮ್ಮ ಚಾಲಕರಾದಂತ ಅಣ್ಣವರು ಇದನ್ನ ಸೇಫ್ ಆಗಿ ತಗೊಬಂದು janasnehi ಆಶ್ರಮಕ್ಕೆ ಕೊಟ್ಟಿದ್ದಾರೆ. ಸೊ ಭಗವಂತ ಶನೇಶ್ವರ ಸ್ವಾಮಿ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಚಂದ್ರಶೇಖರ್ ಅಣ್ಣವ್ರಿಗೆ ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ವಿಡಿಯೋ ಮುಖಾಂತರ? ಒಂದ್ ಒಳ್ಳೆ ಕೆಲಸ ಮಾಡಿದ್ದಾರೆ,
ಒಳ್ಳೆ ಕೆಲಸ ಮಾಡಿದವ್ರೆ, ಪ್ರತಿಯೊಂದು ಯಾರು ಹೆಲ್ಪ್ ಕೇಳ್ತಾರೆ ಅವ್ರಿಗೆಲ್ಲ
ಯಾರೇ ಕೇಳಿದ್ರು ಅನಾಥಾಶ್ರಮ ಕಷ್ಟದಲ್ಲಿರೋರ್ಗೆ ಸಹಾಯ.
ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ.
Thank you, thank you. ಇಲ್ಲಿಗೆ ಬಂದಿದ್ದಕ್ಕೆ ಎಷ್ಟು ಖುಷಿ ಆಗಿದೆ ನಿಮ್ಗೆ?
ಅಣ್ಣ, ನಮಗೂ ಫುಲ್ ಖುಷಿ ಆಯ್ತು ಅಣ್ಣ. ಒಂದು ashrama ಅಂದರೆ ನಮ್ಮದು ಒಂದು ಹೆಲ್ಪ್ ಇರುತ್ತಲ್ವ, ಒಳ್ಳೇದು.
ಹಾ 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 ವಿಡಿಯೋ ನೋಡಿದೀರಾ?
ನಮ್ಮದು ನೋಡಿ
ಮೊಬೈಲ್ ನೋಡಿದ್ರಿ, ಏನ್ ಅನ್ಸುತ್ತೆ ಆ ವಿಡಿಯೋಗಳನ್ನ ನೋಡಿದ್ರೆ?
ಚೆನ್ನಾಗಿದೆ ಅಣ್ಣ. ಎಲ್ಲ ದೇವ್ರ ಮಕ್ಕಳು ಚೆನ್ನಾಗಿ ಸಾಕ್ತಿದ್ರೆ ಸಾಕು.
ಹಾ ನೋಡಿ, ಒಂದ್ ಮಾತು ಬಂತು ಕೇಳಿಸ್ಕೊಂಡ್ರ? ಏನಂದ್ರು ಅವ್ರು ಹೇಳಿ?
ದೇವ್ರ ಮಕ್ಕಳು.
ದೇವ್ರ ಮಕ್ಳು ಅಂದ್ರು. ಸೊ ಯಾರೂ ಇಲ್ದಲೆ ಅನಾಥವಾಗಿ ನಿರ್ಗತಿಕರಾಗಿ ಬದುಕ್ತಾ ಇರೋರ್ನ ನಾವು ದೇವ್ರ ಮಕ್ಳು ಅಂತೀವಿ. ಸೊ ಆ ದೇವ್ರ ಮಕ್ಕಳನ್ನ ಸಾಕೋದಕ್ಕೋಸ್ಕರ ಇಷ್ಟೆಲ್ಲ ಶ್ರಮ ಪಡ್ತಾ ಇದೀವಿ. ಸೊ ಈ ಒಂದು ಶ್ರಮಕ್ಕೆ ನೀವು ಕೂಡ ಕೈ ಜೋಡಿಸ್ಬೋದು. ಚಂದ್ರಶೇಖರ್ ಅಣ್ಣ ಅವರು ಕೈ ಜೋಡಿಸಿದ್ದಕ್ಕೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಈ ಒಂದ್ ಮಾತು ಹೇಳ್ಬೋದು ನಾನು, ಒಂದೇ ಒಂದ್ ಮಾತು, ನಾವು ದುಡ್ಡಿದ್ರೆ ಖರ್ಚಾಗಿ ಖಾಲಿ ಆಗ್ಬಿಡ್ಬೋದೇನೋ, ಬಟ್ ನೀವು ಕೊಟ್ಟಂತ ವಸ್ತು ಸೂರ್ಯ ಚಂದ್ರ ಇರೋವರೆಗೂ ಇದೇ ಜಾಗದಲ್ಲಿ ಶಾಶ್ವತವಾಗಿರುತ್ತೆ. ನಿಮ್ ತಂದೆ ತಾಯಿ, ನಿಮ್ ಬಂಧು ಬಳಗ ಎಲ್ಲರಿಗೂ ಭಗವಂತ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. Thank you ನಿಮ್ಗೂ ಕೂಡ. Thank you.
ಕೆಲಸ ಮಾಡ್ತಾರೆ.
Thank you. SNS ಇದಕ್ಕೆ ನನ್ನ ಕಡೆಯಿಂದ.
ಎಷ್ಟು ಇಟ್ಟಿಗೆ ಕೊಡ್ತಾ ಇದ್ದೀರಾ?
5 ರೇಟ್ಗೆ.
5 ಇಟ್ಟಿಗೆ ಕೊಡ್ತಾ ಇದ್ದೀರಾ?